ಜಕ್ಕಲಿ ಗ್ರಾಮದಲ್ಲಿ ಶಿಕ್ಷಣ ಕ್ರಾಂತಿ, ಎಸ್‌ಎಸ್‌ಎಲ್‌ಸಿ ಮಕ್ಕಳಿಗಾಗಿ ಅಧಿಕಾರಿಗಳ ಮಾದರಿ ನಡೆ. ಗದಗ ಜಿಲ್ಲೆ ರೋಣ ತಾಲೂಕಿನ ಜಕ್ಕಲಿ ಗ್ರಾಮ ಪಂಚಾಯಿತಿ ಈಗ ಮಕ್ಕಳ ವಿದ್ಯಾಭ್ಯಾಸದ ವಿಷಯದಲ್ಲಿ ಅಧಿಕಾರಿಗಳು ತೋರುತ್ತಿರುವ ಕಾಳಜಿ ಮೆಚ್ಚುವಂತದ್ದು. ಮುಂಬರುವ ಎಸ್‌ಎಸ್‌ಎಲ್‌ಸಿ ಪರೀಕ್ಷೆ ಹಿನ್ನೆಲೆ ಇಡೀ ಗ್ರಾಮದಲ್ಲಿ ಟಿವಿ ಮತ್ತು ಮೊಬೈಲ್ ಬಳಕೆಗೆ ಬ್ರೇಕ್ ಹಾಕಲಾಗಿದೆ. ಸಂಜೆ ಏಳು ಗಂಟೆ ಆಯಿತು ಅಂದ್ರೆ ಸಾಕು, ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಟಿವಿ ಸೌಂಡು, ಸೀರಿಯಲ್ ಕಿರಿಕಿರಿ ಜೋರಾಗಿರುತ್ತೆ. ಆದರೆ ಜಕ್ಕಲಿ ಗ್ರಾಮದಲ್ಲಿ ಇನ್ಮುಂದೆ ಅಸಲಿ ಶಿಕ್ಷಣ ಕ್ರಾಂತಿ ಶುರುವಾಗಲಿದೆ. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಆದ ಬಿಎನ್ ಬಚ್ಚೇನಳ್ಳಿ ಹಾಗೂ ಗ್ರಾಮ ಪಂಚಾಯಿತಿ ನೋಡಲ್ ಅಧಿಕಾರಿಗಳು ಆದ ಜಗದೀಶ್ ಅವರ ಮಾರ್ಗದರ್ಶನದಲ್ಲಿ ಈ ವಿಶೇಷ ಶಿಸ್ತನ್ನ ಜಾರಿಗೆ ತರಲಾಗಿದೆ. ತಾಲೂಕು ಪಂಚಾಯಿತಿ ರೋಣ ಇವರ ಆದೇಶದಂತೆ ಮಕ್ಕಳ ಭವಿಷ್ಯಕ್ಕಾಗಿ ಈ ಅಧಿಕಾರಿಗಳು ಕಟ್ಟುನಿಟ್ಟಿನ ಸೂಚನೆ ಕೊಟ್ಟಿದ್ದಾರೆ. ಸಂಜೆ ಏಳರಿಂದ ರಾತ್ರಿ ಒಂಬತ್ತು ಕಡ್ಡಾಯವಾಗಿ ಮೊಬೈಲ್ ಮತ್ತು ಟಿವಿ ಆಫ್ ಮಾಡಬೇಕು. ಟ್ರ್ಯಾಕ್ಟರ್ ಮತ್ತು ಇತರ ವಾಹನಗಳಲ್ಲಿ ಜೋರಾಗಿ ಹಾಡು ಹಾಕುವಂತಿಲ್ಲ. ಪೋಷಕರು ಈ ಸಮಯದಲ್ಲಿ ಮಕ್ಕಳ ಜೊತೆಗಿದ್ದು ಅವರಿಗೆ ಓದಲು ಪ್ರೋತ್ಸಾಹ ನೀಡಬೇಕು. ಅಭಿವೃದ್ಧಿ ಅಧಿಕಾರಿ ಬಿಎನ್ ಬಚ್ಚೇನಳ್ಳಿ ಹಾಗೂ ನೋಡಲ್ ಅಧಿಕಾರಿ ಜಗದೀಶ್ ಅವರ ಈ ಮಾದರಿ ಕೆಲಸಕ್ಕೆ ಗ್ರಾಮಸ್ಥರಿಂದ ದೊಡ್ಡ ಮಟ್ಟದ ಬೆಂಬಲ ಸಿಗ್ತಾ ಇದೆ. ನಮ್ಮ ಗ್ರಾಮದ ವಿದ್ಯಾರ್ಥಿಗಳು ಜಿಲ್ಲೆಗೆ ಮಾದರಿಯಾಗಬೇಕು, ಅವರ ಫಲಿತಾಂಶ ಉತ್ತಮವಾಗಿ ಬರಬೇಕು ಎನ್ನುವ ಇವರ ಈ ಕನಸು ಈಗ ಹಳ್ಳಿಯ ಮನೆ ಮನೆಗೂ ತಲುಪಿದೆ. ಒಟ್ನಲ್ಲಿ ಅಧಿಕಾರಿಗಳು ಆದ ಬಿಎನ್ ಬಚ್ಚಿನಹಳ್ಳಿ ಮತ್ತು ಜಗದೀಶ್ ಅವರ ಈ ಸದುದ್ದೇಶಕ್ಕೆ ಇಡೀ ಗ್ರಾಮವೇ ಕೈಜೋಡಿಸಿದೆ.
ಜಕ್ಕಲಿ ಗ್ರಾಮದ ಸಮಸ್ತ ನಾಗರಿಕ ಬಂಧುಗಳೇ ಹಾಗೂ ಪೋಷಕರೇ, ಗಮನಿಸಿ, ಗಮನಿಸಿ. ನಮ್ಮ ಜಕ್ಕಲಿ ಗ್ರಾಮ ಪಂಚಾಯತಿ ವತಿಯಿಂದ ತಮ್ಮಲ್ಲಿ ಒಂದು ವಿಶೇಷವಾದಂತಹ ವಿನಂತಿ. ನಮ್ಮ ಗ್ರಾಮದ ಮಕ್ಕಳ ವಿದ್ಯಾಭ್ಯಾಸ ಮತ್ತು ಮುಂಬರುವ ಎಸ್ಎಸ್ಎಲ್ಸಿ ಪರೀಕ್ಷೆಗಳ ತಯಾರಿಕಾ ದೃಷ್ಟಿಯಿಂದ ತಾಲೂಕು ಪಂಚಾಯಿತಿ ರೋಣ ಇವರ ಆದೇಶದಂತೆ ಈ ಕೆಳಗಿನ ಶಿಸ್ತನ್ನ ಪಾಲಿಸಲು ಕೋರಲಾಗಿದೆ. ಪ್ರತಿದಿನ ಸಂಜೆ ಏಳು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೆ ದಯವಿಟ್ಟು ನಿಮ್ಮ ಮನೆಗಳಲ್ಲಿ ಟಿವಿ ಮತ್ತು ಮೊಬೈಲ್ ಬಳಕೆಯನ್ನ ಮಾಡಬೇಡಿ. ಈ ಸಮಯದಲ್ಲಿ ಮಕ್ಕಳು ಓದುತ್ತಿದ್ದಾರೆ, ಅವರಿಗೆ ಅಡ್ಡಿಪಡಿಸಬೇಡಿ. ಟ್ರ್ಯಾಕ್ಟರ್ ಹಾಗೂ ಇತರೆ ವಾಹನಗಳಲ್ಲಿ ಜೋರಾಗಿ ಹಾಡುಗಳನ್ನ ಹಾಕಿಕೊಂಡು ಸಂಚರಿಸುವುದನ್ನ ಕಡ್ಡಾಯವಾಗಿ ನಿಲ್ಲಿಸಬೇಕು. ನಿಮ್ಮ ಮನೆಯ ಮಕ್ಕಳನ್ನು ಈ ಸಮಯದಲ್ಲಿ ಕಡ್ಡಾಯವಾಗಿ ಓದಲು ಕುಳಿಸಿ, ಅವರಿಗೆ ಪ್ರೋತ್ಸಾಹವನ್ನ ನೀಡಿ. ಗ್ರಾಮಸ್ಥರೇ, ನೆನಪಿಡಿ, ನಮ್ಮ ಮಕ್ಕಳ ಓದಿಗೆ ನಾವು ನೀಡುವ ಈ ಎರಡು ಗಂಟೆಗಳ ಸಹಕಾರ ಅವರ ಜೀವನದ ಯಶಸ್ಸಿಗೆ ದಾರಿಯಾಗುತ್ತದೆ. ನಮ್ಮ ಜಕ್ಕಲಿ ಗ್ರಾಮದ ವಿದ್ಯಾರ್ಥಿಗಳು ಜಿಲ್ಲೆಗೆ ಮಾದರಿಯಾಗುವಂತೆ ಮಾಡೋಣ. ಇಂತಿ ನಿಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಆಡಳಿತ ಅಧಿಕಾರಿಗಳು, ಜಕ್ಕಲಿ.
ಜಕ್ಕಲಿ ಗ್ರಾಮದ ಈ ವಿದ್ಯಾರ್ಥಿ ಸ್ನೇಹಿ ಅಭಿಯಾನ ಯಶಸ್ವಿಯಾಗಲಿ. Rashtra Kranti News, Ron.